ಓಂ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸುಕ್ಷೇತ್ರ ಹೊಸೂರು ಗ್ರಾಮದ ಟಿ ಎಲ್ ಪಿ ಎಸ್ ತೋಟದ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಮಾಡಿಕೊಂಡು ಧ್ವಜಾರೋಹಣವನ್ನು ಈಗಾಗಲೇ ನೆರವೇರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಈ ಒಂದು ಮಕ್ಕಳಿಗೆ ಓದಲಿಕ್ಕೆ ಅನುಕೂಲ ಮಾಡಿ ಜಾಗೆಯನ್ನು ಕೊಟ್ಟು ಈ ಶಾಲೆಯ ಸಂಸ್ಥಾಪಕರು ಆಗಿರುವಂತಹ ಭೀಮಸೇನ್ ಸತ್ಯಪ್ಪ ರಾಮಗೋನಟ್ಟಿ ಅವರಿಗೆ ಹಿರಿಯರು, ಅನುಭಾವಿಗಳು, ಮಾಜಿ ಜೆಡ್ ಪಿ ಸದಸ್ಯರು ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವಂದನೆಗಳನ್ನು ಅವರಿಗೆ ಸಮರ್ಪಣೆ ಮಾಡಿ, ಈ ಒಂದು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಯಾವ ಅಮೋಘ ಸಿದ್ದೇಶ್ವರ ಟ್ರಸ್ಟ್ ಅಧ್ಯಕ್ಷರು ಆಗಿರುವಂತಹ ಮಲಕಾರಿ ಒಡ್ರಾಳಿ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಲಕ್ಷ್ಮೀ ದೇವಸ್ಥಾನದ ಅಧ್ಯಕ್ಷರಾಗಿರುವ ಅಶೋಕಣ್ಣ ಪೂಜಾರಿ ಅವರಿಗೂ, ಉಪಾಧ್ಯಕ್ಷರಾಗಿರುವ ಬಸಗೌಡ ಪಾಟೀಲ್ ಅವರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ವೇದಿಕೆಯ ಮೇಲೆ ಈ ಕಾರ್ಯಕ್ರಮದ ನಿಮಿತ್ತ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳಿಗೂ ಭಕ್ತಿಯ ವಂದನೆಗಳನ್ನು ಸಮರ್ಪಣೆ ಮಾಡಿ, ಬಹಳ ಸುಂದರವಾಗಿ ನಿರೂಪಣೆಯನ್ನು ಮಾಡಿರುವಂತಹ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವ ನಮ್ಮ ಈ ಶಾಲೆಯ ಶಿಕ್ಷಕಿಯರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಬಹಳ ಸುಂದರವಾಗಿ ಸಣ್ಣ ಸಣ್ಣ ಮಕ್ಕಳು ತಮ್ಮ ಭಾಷಣವನ್ನು ನೀಡಿದ್ದಾರೆ, ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಬಹಳ ನಮ್ಮ ದೇಶಭಕ್ತಿ ಗೀತೆಗೆ ಸುಂದರವಾಗಿರುವ ನೃತ್ಯವನ್ನು ಮಾಡಿರುವ ಶಾಲಾ ಮಕ್ಕಳಿಗೂ, ಈ ಕಾರ್ಯಕ್ರಮದ ವೀಕ್ಷಣೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪಾಲಕ ಪಾಲಕಿಯರಿಗೂ ಮುದ್ದು ಮಕ್ಕಳಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಎರಡು ಮಾತುಗಳನ್ನು ಹೇಳುವುದೇನೆಂದರೆ, ನಮ್ಮ ದೇಶ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತನೂ ಮೊದಲು ಇನ್ನೂ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ಸ್ವಾತಂತ್ರ್ಯ ಅಂದ್ರೆ ಏನು ಅಂದ್ರೆ ನಮ್ಮನ್ನ ನಾವು ಆಳಿಕೊಳ್ಳುವುದಕ್ಕೆ ಸ್ವಾತಂತ್ರ್ಯ ಅಂತ ಕರೀತಾ ಇದ್ದಾರೆ. ಮೊದಲು ಏನಿತ್ತು ಅಂದ್ರೆ ಇನ್ನೊಬ್ರು ಆಳ್ತಾ ಇದ್ರು ನಮ್ಮ ದೇಶವನ್ನು. ಅನೇಕ ಹೊರದೇಶದವರು ಬಂದು ನಮ್ಮನ್ನು ಆಳಿದ್ದಾರೆ. ಬ್ರಿಟಿಷರು, ಅನೇಕ ಮುಸ್ಲಿಂ ರಾಷ್ಟ್ರದ ರಾಜರುಗಳು ಅನೇಕ ವರ್ಷಗಳ ಪರ್ಯಂತರ ನಮ್ಮ ದೇಶವನ್ನು ಆಳ್ತಾ ಇದ್ರು. ಇನ್ನೊಬ್ರು ಆಳೋದು ಅಂದ್ರೆ ಈಗ ನಂಗೆ ಸುಮ್ಮ ಊಟ ಮಾಡಿ ಅಡ್ಡಾಡೋದು, ನಮ್ಮ ಹೊಲಕ್ಕೆ ಹೋಗೋದು, ನಮ್ಮ ಮನೆಗೆ ಹೋಗೋದು, ನಮ್ಮ ಮನ್ಯಾಗ ನಾವು ನೆಟ್ಟು ಕಟ್ಕೊಂಡು ಕೋಟಿ ಗಂಟ್ಲೆ ತಿಂತೀನಂದ್ರೆ ಇದ್ದಿದ್ದಿಲ್ಲ ಅವಾಗ. ಎಂಟು ತಾಸು ಅವ್ರ ಕೈಯಾಗ ನಾವು ದುಡಿಬೇಕು, ಕೊಟ್ಟದ್ರ ಊಟ ಮಾಡಬೇಕು, ಪ್ರತಿಯೊಂದು ಯಾವುದಕ್ಕೂ ನಮಗೆ ಅಧಿಕಾರ ಇದ್ದಿದ್ದಿಲ್ಲ. ಅದನ್ನ ಸ್ವಾತಂತ್ರ್ಯವನ್ನ ತಗೊಳ್ಳುವುದಕ್ಕೋಸ್ಕರ ಅನೇಕ ವೀರರು ಹುಟ್ಟಿದ್ರು ನಮ್ಮ ದೇಶದೊಳಗೆ. ಅದರಲ್ಲಿ ಶಾಂತಿಯ ಮಂತ್ರವನ್ನ ಮೈಯೊಳಗ ಅಳವಡಿಸಿಕೊಂಡು ಮುಂದಾಳತ್ವವನ್ನು ವಹಿಸಿಕೊಂಡವರು ಯಾವ ಮಹಾತ್ಮ ಗಾಂಧೀಜಿಯವರು ಪ್ರಮುಖರು. ಅದರಲ್ಲಿ ಅನೇಕ ಕ್ರಾಂತಿಕಾರಿ ವೀರ ಸೇನಾನಿಗಳಾಗಿ ಹೋದರು. ಸುಭಾಷ್ ಚಂದ್ರ ಬೋಸ, ಚಂದ್ರಶೇಖರ್ ಆಜಾದ, ಭಗತ್ ಸಿಂಗ, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಲಾಲಾ ಲಜಪತ್ ರಾಯ್, ಅನೇಕ ಒಬ್ಬರಿಬ್ಬರಲ್ಲ ಸಾವಿರಾರು ವೀರರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಲು ಮರಣವನ್ನು ಹೊಂದಿದರು. ಅವರೆಲ್ಲ ರಕ್ತದ ಮೇಲೆ ನಾವು ಅಡ್ಡಾಡಕತ್ತೀವಿ, ನಮಗೊಂದು ಸ್ವಲ್ಪ ಜ್ಞಾನ ಆಗ್ಬೇಕಾಗ್ಯದ ಇವತ್ತು. ನೋಡ್ರಿ, ನಮ್ಮ ದೇಶ ಮುಂದುವರಿಬೇಕಾಗಿತ್ತಂದ್ರೆ ಮೊದಲನೆಯ ಆದ್ಯತೆ ಯಾವುದು ಅಂದ್ರೆ ಶಿಕ್ಷಣ. ನಮ್ಮ ಹಿರಿಯರಿಗೆ ಅದು ತಿಳ್ಕೊಂಡನ ಈ ಜಾಗ ಕೊಟ್ಟು ಇವತ್ತು ನೋಡಿ ಇಲ್ಲೇ ಕಲ್ತಿರ್ತಕ್ಕಂಥವ್ರು ಒಬ್ರು ಡಾಕ್ಟರ್ ಆಗಿ ಹೋಗ್ತಾರಂದ್ರೆ, ಇನ್ನೂ ಅನೇಕ ಹುದ್ದೆಗಳಿಗೆ ಹೋಗ್ತಾರಂದ್ರೆ ನಮ್ಮ ದೇಶ ಮುಂದುವರಿಯಲಿಕ್ಕೆ ಮೊದಲನೆಯ ಮೆಟ್ಟಿಲು ಯಾವುದು ಅಂದ್ರೆ ಶಿಕ್ಷಣ. ಶಿಕ್ಷಣ ಶಿಕ್ಷಣ ಮುಂದುವರಿತಿ ಅಂದ್ರೆ ದೇಶ ಮುಂದುವರಿತಾ ಇದೆ. ಉಳಿದು ಆಮೇಲೆ ಬರ್ತಾವೆಲ್ಲ, ಅದು ಬೇಡ ನಾವು. ಆದರೆ ಒಂದಿಬ್ಬರು ಪ್ರಮುಖರ ಹೆಸರುಗಳನ್ನು ನಾವು ನೋಡಿದಾಗ ಸ್ವಾತಂತ್ರ್ಯ ತರಲಿಕ್ಕೆ ಮುಖ್ಯ ಪಾತ್ರವನ್ನು ವಹಿಸಿದಂಥವ್ರು ಯಾವ ಭಗತ್ ಸಿಂಗ್ ಅಂತಕ್ಕಂಥವ ಆರು ವರ್ಷದ ಮಗ. ಭಗತ್ ಸಿಂಗ್ ಆರು ವರ್ಷದ ಮಗು, ಪಂಜಾಬ್ ಅವರು ಗೋಧಿ ಭಾಳ ಬೆಳಿತಾರೆ ಇಲ್ಲೆಲ್ಲ. ಬರೋ ಗೋಧಿ ನಮ್ಮ ಕರ್ನಾಟಕಕ್ಕೆ ಏನ್ ರೇಷನ್ನಾಗ ಬರೋ ಗೋಧಿ ಪಂಜಾಬದಿಂದ ಬರ್ತಾ ಇದೆ. ಭಾಳ ಅಲ್ಲಿ ಗೋಧಿ ಬೆಳಿತಾರ. ಮಗನನ್ನ ಎತ್ಕೊಂಡು ಹೆಗಲ ಮೇಲೆ ಕುಂದರ್ಸಿಕೊಂಡು ತೋಟಕ್ಕೆ ಹೋಗ್ತಾನ ಭಗತ್ ಸಿಂಗನ ತಂದೆ. ಆರು ವರ್ಷದ ಮಗು, ಆರು ವರ್ಷದ ಮಗು, ಸ್ವಾತಂತ್ರ್ಯ ಇಲ್ಲ.
ಹೆಗಲ ಮ್ಯಾಲ ಕುಂತ ಹೋಗುವ ಹೊತ್ನ್ಯಾಗಪ್ಪ ಇಲ್ಲಿ ಎಲ್ಲ ಇಷ್ಟು ಜನ ಬಿತ್ತಾಕತ್ತಾರಲ್ಲ, ಏನು ಬಿತ್ತಾರ ಅಂತ ಕೇಳ್ತಾ ಇದ್ದಾನ ಮಗು. ಏನು ಬಿತ್ತಾರ ಅಂದ್ರೆ ಗೋಧಿ ಬಿತ್ತಾಕತ್ತಾರಪ್ಪ. ಅದ್ ಎದಕ್ಕ? ಅದನ್ನೆಲ್ಲ ನಾವು ಊಟ ಮಾಡೋದು, ನಾವು ಬದುಕುದು ಅದ್ರ ಸಂಬಂಧನೇ. ಅಪ್ಪ ಇವ್ರು ಎಲ್ಲರಿಗೂ ಹೇಳು, ಗೋಧಿ ಬಿತ್ತಬೇಡ ಅಂತ ಹೇಳು. ಮತ್ ಏನು ಬಿತ್ತ ಅಂತ ಹೇಳೋನು ಅಂತಂದ್ರ ಮದ್ದು ಗುಂಡುಗಳನ್ನು ಬಿತ್ತಿ ಭೂಮಿ ಒಳಗಂತಾನ ಹುಡುಗ, ಸಣ್ಣ ಹುಡುಗ. ಯಾಕೋ ಮದ್ದು ಗುಂಡುಗಳನ್ನು ಬಿತ್ತಿದ್ರ ಅವು ಬಾಳ ಬೆಳೆದು ಎಲ್ಲಾರು ಮನೆ ಮನೆ ಒಳಗ್ ಬರ್ತಾವ. ಅವುಗಳನ್ನು ತಗೊಂಡ ಬ್ರಿಟಿಷರಿಗೆ ಒಗದು ಹೊಡೆದೋಡಿಸಿ ಸ್ವಾತಂತ್ರ್ಯವನ್ನು ಪಡ್ಕೊಳಕ್ ಬರ್ತದಂತ ಆರು ವರ್ಷದ ಮಗು ಗೊತ್ತಿಲ್ಲ ಅವನು ಭೂಮಿಯಾಗ ಬೆಳಿತಾವಂತ ತಿಳ್ಕೊಂಡದೆ. ಮುಂದ ಅದೇ ಭಗತ್ ಸಿಂಗ ಅವನ ಅನುಯಾಯಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಆಜಾದ್ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸಿಗೆ ಅವರು ಸಾಯ್ತಾರೆ. ಭಗತ್ ಸಿಂಗ ಏನು ಮಾಡಿದ ಅಂದ್ರೆ ಮುಂದೆ ಹದಿನೆಂಟನೇ ವರ್ಷಕ್ಕೇನೆ ಬ್ರಿಟಿಷರ ಅಸೆಂಬ್ಲಿಗೆ ಗುಂಡನ್ನ ಎಸಿತಾ ಇದ್ದಾನೆ. ಗುಂಡು ಎಸೆದು ಏನಾಗ್ತಾನಂದ್ರೆ ಅವನಿಗೂ ಕೂಡ ಗಲ್ಲು ಶಿಕ್ಷೆ ಅನ್ನತಕ್ಕಂಥದ್ದು ಮಾಡ್ತಾ ಇದ್ದಾನೆ. ಗಲ್ಲ ಶಿಕ್ಷೆ ಮಾಡುವ ಸಮಯದಲ್ಲಿ ಈಗ ಮತ್ತೆ ಈಗ ನಮ್ಮ ಅಸೆಂಬ್ಲಿಗೆ ಬಾಂಬ್ ಹೋದ್ರೆ ಬಿಡ್ತಾರನ್ರಿ, ಅವ್ರದ್ದೊಂದು ಸ್ಟ್ರಾಂಗ್ ಅದು ಬ್ರಿಟಿಷರದು. ಅವಾಗ ಮರಣ ದಂಡನೆಯನ್ನು ವಿಧಿಸಿದಾಗ ಮರಣ ದಂಡನೆ ಅವಾಗ ಪಬ್ಲಿಕ್ನಾಗ ಹಾಕ್ತಾ ಇದ್ರು. ಸಂಗೊಳ್ಳಿ ರಾಯಣ್ಣನ ಹೆಂಗ ಪಬ್ಲಿಕ್ದಾಗ ಪಬ್ಲಿಕ್ದಾಗ ಹಾಕುವ ಉದ್ದೇಶ ಏನು ಅಂದ್ರೆ ಇನ್ನೊಬ್ರು ಯಾರು ನಮ್ಮ ವಿರುದ್ಧ ಮಾತಾಡಬಾರ್ದು, ಮಾತಾಡಿದ್ರೆ ಹೆಂಗ ಅನ್ನುವುದಕ್ಕೋಸ್ಕರ ಪಬ್ಲಿಕ್ನ್ಯಾಗ ಅನ್ಸುದ್ರಿ ಅದು. ಈಗ ನಮ್ಮ ದೇಶದ ಕಾನೂನು ಪಬ್ಲಿಕ್ನಾಗಿಲ್ಲ, ಯಾರಿಗೆ ಶಿಕ್ಷೆ ಆದವ್ರಿಗೆ ಒಳಗೆ ಹೋಗಿ ಕೇಶಂದ ಹಾಕ್ತಾ ಇದ್ದಾರೆ. ಆವಾಗ ಭಗತ್ ಸಿಂಗ್ ನನ್ನ ಗಲ್ಲಿಗೆ ಏರಿಸುವಾಗ ಬಂದಾಗ ತಾಯಿಯ ಕಣ್ಣೊಳಗೆ ನೀರು ಬರ್ತದೆ. ಮಗನನ್ನ ಇಪ್ಪತ್ತು ಒಂದು ವರ್ಷದ ಯುವಕ ಸಾಮಾನ್ಯ ಅಲ್ಲ, ಒಮ್ಮೆ ಜಿಗಿದ್ರೆ ಇಪ್ಪತ್ತು ಫುಟ್ ಜಿಗಿತಿದ್ದಂತ ಅಂತಹ ತಾಕತ್ತುಳ್ಳಂತಹ ಮಗ ನೇನು ಗಂಬಕ್ಕೆ ಬಂದಾಗ ತಾಯಿಯ ಕಣ್ಣೊಳಗೆ ನೀರು ಬರ್ತದೆ. ತಾಯಿಯ ಕಣ್ಣೊಳಗೆ ನೀರು ಬಂದಾಗ, ಅಮ್ಮ ನೀನು ಸಾಮಾನ್ಯವಾಗಿರುವಂತಹ ಪುತ್ರನಿಗೆ ಜನ್ಮ ಕೊಟ್ಟಿಲ್ಲ, ನೀನು ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯ ತರುವುದಕ್ಕೋಸ್ಕರ ಬ್ರಿಟಿಷರ ಅಸೆಂಬ್ಲಿಗೆ ಬಾಂಬ್ ಹಾಕಿದಂತ ವೀರ ಯೋಧನಿಗೆ ಜನ್ಮ ಕೊಟ್ಟಿ, ನಿನ್ನ ಕಣ್ಣೊಳಗೆ ನೀರು ಬರಬಾರ್ದು ಅಂತ ಹೇಳ್ತಾ ಇದ್ದಾನೆ ಸಾಯುವ ಸಮಯದಲ್ಲಿ. ಸಾಯುವ ಸಮಯದಲ್ಲಿ ಆವಾಗ ತಾಯಿ ಅಂತಾಳ, ಯಪ್ಪ ನನ್ನ ಜನ್ಮ ಸಾರ್ಥಕ ಆಗ್ಯದ, ನಾನು ಯಾಕೆ ಅಳಾಕತ್ತೀನಿ ಅಂತ ಕೇಳಿದ್ರ, ನನ್ನ ಮಗ ಸಾಯ್ತಾನ ಅಂತ ಅಳಾಕ್ ಹತ್ತಿಲ್ಲ ನಾನು, ನಾ ಎಷ್ಟು ಪಾಪಿ ಅಂತ ಅಳಾಕ್ ಹತ್ತೀನಿ ನಾನು. ಯಾಕಮ್ಮ ನೀ ಪಾಪಿ ಅಲ್ಲ, ನೀ ಪುಣ್ಯಾತ್ಮಳು ಅಲ್ಲಯಪ್ಪ, ನಾನು ಪಾಪಿ ಅದೀನಿ, ನನ್ನ ಗರ್ಭ ಪಾಪ ಮಾಡ್ಯದ. ಏನು ಅಂದಾಗ, ಈ ನನ್ನ ಗರ್ಭಕ್ಕೆ, ಈ ನಿನ್ನ ತಾಯಿಗೆ ಇಂತಹ ಲೋಕ ಕಲ್ಯಾಣ ಮಾಡುವ, ಲೋಕಕ್ಕ ನಮಗೆ ಸ್ವಾತಂತ್ರ್ಯ ತರುವ ತಂದು ಕೊಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸುವಂತ ವೀರ ಯೋಧನಿಗೆ, ವೀರ ಗಣ್ಯ ವ್ಯಕ್ತಿಗೆ ಒಬ್ಬಗ ಜನ್ಮ ಕೊಡುವಷ್ಟು ಈ ಶಕ್ತಿ ಗರ್ಭಕ್ಕೆ ಬಂದದಲ್ಲ, ಇನ್ನೊಂದು ಹತ್ತು ಮಕ್ಕಳಿಗೆ ನಾ ಗರ್ಭ ಈ ಗರ್ಭಕ್ಕೆ ಶಕ್ತಿ ಬರಲಿಲ್ಲ, ಇನ್ನು ಹತ್ತು ಮಕ್ಕಳನ್ನ ಕೊಡುವಂತ ಶಕ್ತಿ ನನಗೆ ಬರಲಿಲ್ಲ ಅಂತೇಳಿ ನನಗೆ ದುಃಖ ಆಗ್ಯದ ಅಂತ ಹೇಳ್ತಾ ಇದ್ದ. ಇಂಥವ್ರು ಅನೇಕ ಜನ ಆಗಿ ಹೋದ್ರು. ಆಜಾದ್ ಚಂದ್ರಶೇಖರ್ ಲಾಲ ಲಜಪತ್ ರಾಯರನ್ನ ಗುಂಡಿಕ್ಕಿ ಹೊಡೆದು ಕೊಲ್ತಾ ಇದ್ದಾರೆ. ಅದರ ಶೇಡಿಗೋಸ್ಕರ ಆ ಸೇನೆಯ, ಬ್ರಿಟಿಷರ ಸೇನೆಯ ಮುಖ್ಯಸ್ಥನನ್ನ ಏನು ಮಾಡಿದರು ಅಂತ ಕೇಳಿದ್ರೆ ಆಜಾದ್ ಚಂದ್ರಶೇಖರ್ ಅವರು ಹೊಡೆದು ಗುಂಡಿಟ್ಟು ಕೊಲ್ತಾ ಇದ್ದಾರೆ. ಅವಾಗ ಮೋಸದಿಂದ ಅವನು ಅರೆಸ್ಟ್ ಮಾಡಿದ್ರು ಬ್ರಿಟಿಷರು. ಅರೆಸ್ಟ್ ಮಾಡಿದಾಗ ಭಗತ್ ಸಿಂಗನ ಹಾಗೆ ನನಗೂ ಇವರು ಗಲ್ಲಿಗೇರಿಸ್ತಾರ, ಇವರ ಕೈ ಒಳಗೆ ನಾ ಸಾಯಬಾರದು ಅಂತ ತಿಳ್ಕೊಂಡು ತನ್ನ ಹತ್ತಿರ ಇರುವ ಪಿಸ್ತೂಲನ್ನು ತಗೊಂಡು ತನ್ನ ತಲೆಗೆ ಹೊಡ್ಕೊಳ್ತಾ ಇದ್ದಾನೆ. ಇದು ನಮ್ಮ ದೇಶದಲ್ಲಿ ಆಗಿ ಹೋಗಿರ್ತಕ್ಕಂಥವ್ರು ಅನೇಕ ವೀರ ಯೋಧರ ಸವಿ ನೆನಪು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಂತಹ ಸವಿ ನೆನಪು. ಇದರ ರಾಷ್ಟ್ರ ಧ್ವಜಾರೋಹಣವನ್ನ ಮಾಡಿ ಪ್ರೀತಿಯನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಸ್ವಾತಂತ್ರ್ಯ ಕೇವಲ ಅವರಿಗೆ ಅಲ್ಲ, ಇದು ಪ್ರತಿಯೊಬ್ಬರು ಮನಿ ಮನಿಯೊಳಗೆ ಎಲ್ಲಿ ಏನ್ ಹಿಂದುಳಿದದ ಅದನ್ನು ನೋಡಿಕೊಂಡು ತಂದೆ ತಾಯಿ ಏನ್ ಮಾಡೋದಂದ್ರೆ ಮಕ್ಕಳನ್ನ ಚೆನ್ನಾಗಿ ಓದಿಸಿ ವಿದ್ಯೆಯ ಜೊತೆಗೆ ನಮ್ಮ ದೇಶದ ರಕ್ಷಣೆ ಹೇಗೆ, ಸಮಾಜದ ರಕ್ಷಣೆ ಹೇಗೆ ಅನ್ನುವಂಥ ಮಾತುಗಳನ್ನ ತಂದೆ ತಾಯಿಗಳು ನಮ್ಮ ಶಿಕ್ಷಕ ವೃಂದ ಅದನ್ನು ಮಾಡಬೇಕು. ಅದು ಅವರ ಕರ್ತವ್ಯ. ಈಗ ಮಕ್ಕಳು ಅಂದ್ರೆ ಎಳಿ ಬಳ್ಳಿ ಇದ್ದಂಗ, ಈಗ ಏನು ಹೇಳ್ತೀವಲ್ಲ ಅವರಿಗೆ ಅದು ಪ್ರಿಂಟ್ ಆಗ್ತಾ ಇರ್ತದೆ. ಅಂತಹ ಒಂದು ಕಾರ್ಯಕ್ರಮ ಈ ಗ್ರಾಮದಲ್ಲಿ, ಈ ಶಾಲೆಯಲ್ಲಿ ನಡ್ಕೊಂಡು ಬಂದದ್ದು ಬಹಳ ಸಂತೋಷ ಆಗ್ಯದ. ಮೊನ್ನೆ ನಮ್ಮ ಬಿ ಎಸ್ ರಾಮಗೋನಟ್ಟಿ ಅವರ ತಂದೆಯ ಒಂದು ಅದನ್ನು ಪ್ರಸಾದ ಮಾಡಿದಾಗನು ಇಲ್ಲಿ ಕರ್ಕೊಂಡು ಬಂದ್ರು, ನೋಡಿದಾಗ ಬಹಳ ಸಂತೋಷ ಆಯ್ತು. ಅದಕ್ಕೆ ಇಂತಹ ಕಾರ್ಯಗಳು ಮುಂದಿನ ಯುವ ರಾಜಕಾರಣಿಗಳಲ್ಲಿ ಇಂತಹ ಶಾಲೆಗಳನ್ನ, ಒಂದು ಗಿಡ ನೆಟ್ರೆ ಸಾವಿರ ಮಂದಿಗೆ ನೆರಳು ಕೊಡ್ತದ, ಸಾವಿರ ಮಂದಿಗೆ ಹಣ್ಣು ಕೊಡ್ತದ. ಹಂಗ ಇಂಥ ಒಂದು ಶಾಲೆಯನ್ನ ನಾವು ನೆಟ್ಟಿವಿ ಅಂದ್ರೆ ನಮ್ಮ ಊರು ಒಂದಲ್ಲ ನಾಲ್ಕು ಊರಿಗೆ ಶಾಂತಿಯನ್ನ ಬೀರುವ ಮಕ್ಕಳು ಹುಟ್ಟುತ್ತಾರ. ಇಂಥ ಕಾರ್ಯಕ್ರಮ ಯಶಸ್ವಿಯಾಗಲಿ. ನಮ್ಮ ಶಿಕ್ಷಕ ಮಾತೆಯರು ಬಹಳ ಸುಂದರವಾಗಿ ನಡೆಸಿಕೊಟ್ಟಿದ್ದಾರೆ. ಹಳ್ಳಿ ಒಳಗ ಇಷ್ಟು ಸುಂದರವಾಗಿ ನಡೆದು ಬಂದದ್ದು ಬಹಳ ನಮಗೆ ಸಂತೋಷ ಆಗ್ಯದ. ನಮ್ಮನ್ನೂ ಕೂಡ ಕರೆಸಿ ಈ ಕಾರ್ಯಕ್ರಮ ಧ್ವಜಾರೋಹಣದಲ್ಲಿ ಪಾಲ್ಗೊಳ್ಳುವಂತಹ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ವಂದನೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಜೈ ಭಾರತಾಂಬೆ, ಜೈ ಕರ್ನಾಟಕ ಮಾತೆ.